Hi guys, good morning, welcome back to Nish Kannada vlogs. ಇವತ್ತು ನಮ್ದು ಪಾಪುದು ಮುಡಿ ಕೊಡೋ ಶಾಸ್ತ್ರ ಇದೆ, ಅದಕ್ಕೋಸ್ಕರ ಎಲ್ಲ ಹೊರಟಿದೀವಿ. ಈಗ ಎಲ್ಲಿಗೆ ಹೋಗಿದ್ವಿ ಮುಡಿ ಕೊಡಕ್ಕೆ, ಹೇಗೆಲ್ಲ ಆಯ್ತು ಪ್ರೋಗ್ರಾಮ್ ಅನ್ನೋದನ್ನ ಈ ವ್ಲಾಗ್ ಅಲ್ಲಿ ಫುಲ್ ತೋರಿಸ್ತೀನಿ.
ಎಲ್ಲರೂ ಪೂರ್ತಿ ವ್ಲಾಗ್ನ ನೋಡ್ಬಿಟ್ಟು ಪಾಪುಗೆ ಬೆಸ್ಟ್ ವಿಶಸ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ನಾವು ಹೋಗ್ತಾ ಇರೋಂಥ ಪ್ಲೇಸ್ ಬಂದ್ಬಿಟ್ಟು ಇವತ್ತು ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿರುವ ಕಳಸಾಪುರ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಭದ್ರಕಾಳಿ ಬನ ಅನ್ನೋ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಹಾಗೆ ಭದ್ರಕಾಳಿ ಅಮ್ಮನವರ ದೇವಸ್ಥಾನ ಕೂಡ ಇದೆ. ನಾವು ಬೆಳಗ್ಗೆ ಬೇಗನೆ ಹೊರಟ್ಬಿಟ್ಟು ಬಂದ್ವಿ, ಯಾಕೆಂದರೆ ರುದ್ರಾಭಿಷೇಕಕ್ಕೆ ಬೇರೆ ಕೊಟ್ಟಿದ್ವಿ, ಅದನ್ನು ಸಹ ಮುಗಿಸ್ಕೊಳ್ಬೇಕಲ್ವ, ಇಲ್ಲಾಂದರೆ ಲೇಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಬಂದ್ವಿ. ಇನ್ನೊಂದಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಅವರು TT ಗಾಡೀಲಿ ಬರ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಹೊರಡೋಷ್ಟರಲ್ಲಿ ಲೇಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾವು ಬಂದ್ವಿ. ಇದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಮುಡಿಕೊಡೋ ಶಾಸ್ತ್ರನ ಮಾಡಬೇಕು ನಾವೀಗ. ರುದ್ರಾಭಿಷೇಕದ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಳಕ್ಕಾಗಲಿಲ್ಲ. ಆಮೇಲೆ ನಾವು ಆಚೆ ಬಂದು ಇಲ್ಲಿ ಕೂತಿದ್ವಿ ಪಾಪು ಜೊತೆ, ಎಲ್ಲರೂ ಬರೋ ಅಷ್ಟೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು.
ಏನು? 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 ಏನು?
ಇಲ್ಲಿ ಮಾತ್ರ ನಿಂದು ಹೀರೋಯಿಸಮ್, ಇಲ್ಲಿ ಮಾತ್ರ ನಿಂದು ಹೀರೋಯಿಸಮ್, ಡಮ್ಮಿ ಪೀಸ್ ನೀನು. ಆಯ್ತು.
ಅಷ್ಟರಲ್ಲಿ ಎಲ್ಲರೂ ಬಂದರು. ಈಗ ಅವನ್ನ ಕರ್ಕೊಂಡು ಹೋಗಿ ಮತ್ತೆ ಅವರ ಪೂಜಾರ ಹತ್ರ ಒಂದು ಸ್ವಲ್ಪ ತೀರ್ಥ ಎಲ್ಲ ಹಾಕಿಸ್ಕೊಂಡು ಕರ್ಕೊಂಡು ಬಂದ್ವಿ. ಇವಾಗ ಕೂದಲನ್ನ ಕೊಡಿಸ್ಬೇಕು ಇವನಿಗೆ.
ಏನ್ ಮಾಡ್ಬೇಕು? ಇಟ್ಕೋಬೇಕು.
ನಾವು ಪೂರ್ತಿ ಕೂದಲನ್ನ ಕೊಡಿಸ್ಲಿಲ್ಲ, ನಿತ್ಯ ಇತ್ತಲ್ಲ ಇನ್ನು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲೆ ಕತ್ರಿ ಮಾತ್ರ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡಿಸ್ತಾ ಇದ್ದೀವಿ. ಈಗ ಒಂದು 3 ಕಡೆ ಮಾತ್ರ ಕೂದಲನ್ನ ಕಟ್ ಮಾಡಿಬಿಟ್ಟು ಕಳಿಸಿದ್ದಾರೆ. ಇವಾಗ ಹೋಗ್ಬಿಟ್ಟು ಕಲ್ಯಾಣಿಯಲ್ಲಿ ಸ್ವಲ್ಪ ನೀರನ್ನ ತೊಗೊಂಡು ಬಂದು ಹಾಕಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಕಲ್ಯಾಣಿಯಲ್ಲಿ ನೀರನ್ನ ತಂದು ಹಾಕಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿಲ್ಲಿ ಒಂದು ಮದುವೆ ಕೂಡ ನಡೀತಾ ಇದೆ, ಅದರದ್ದೇ ಸೌಂಡ್ ವಿಡಿಯೋದಲ್ಲಿ ಕೇಳಿಸ್ತಾ ಇರೋದು. ಕಲ್ಯಾಣಿ ನೀರು ಪಾಚಿ ಕಟ್ಬಿಟ್ಟು ಏನೋ ಫುಲ್ಲು ಗ್ರೀನ್ ಆಗಿಬಿಟ್ಟಿತ್ತು. ಅದರಲ್ಲಿ ಹಾವು ಕೂಡ ಇತ್ತು ನಾವು ಹೋಗಿ ನೋಡಿದಾಗ. ಸೊ ಅಲ್ಲಿ ಕರ್ಕೊಂಡೋಗಿ ಸ್ನಾನ ಎಲ್ಲ ಮಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಹಾಗೆ ಸ್ವಲ್ಪ ನೀರು ತಂದು ಮಾತ್ರ ಹಾಕಿದ್ವಿ.
ನಿಲ್ಸಿ ಅಪ್ಪಾಜಿ ಕೆಳಗೆ.
ಬಿದ್ದೆ ಬಿದ್ದೆ ನಾನು.
ನೀವು ಇಟ್ಕೊಳ್ಳಿ ಅದನ್ನ ಗಟ್ಟಿಯಾಗಿ. ತಮ್ಮ ಹಿಂಗ್ ತಿರುಗಿಸಿ ಮುಂದಕ್ಕೆ.
ಬಿಡಿ ಬಿಡಿ.
ನೀವು ಕೈ ಹಾಕ್ಬಿಡಿ ತಡಿ. ಕೈ ಬಿಡ ಇಲ್ಲಿ. ತೆಗಿತೀನಿ ಬಿಡಿ ಅಂಕಲ್. ಬೇಡ ಬೇಡ, ಬೇಡ, ಬಿಡಿ ಬಿಡಿ, ಬೇಡ.
ಅವನೇ. ಹಾ, ಇರ ಇರ.
ಸೆಕೆ ಆಗುತ್ತೆ, ಅದೊಂದೇ ಹಾಕಮ್ಮ, ಬೇಡ.
ಒಂದೇ ಸಾಕು ಬಿಡವ, ಬೇಡ.
ಅದೊಂದು ಇನ್ನೊಂದು ಐತಲ್ಲ, ಅದೊಂದೇ ಹಾಕ್ಸು.
ಅದು ಚುಚ್ಚಿಬಿಡುತ್ತೆ. ಇಲ್ಲ, ಚುಚ್ಚಲ್ಲ, ಇದು ಬಟ್ಟೆ ಇದೆ.
ಬಟ್ಟೆ ಇದೆಯಲ್ಲಮ್ಮ.
ಒಳಗಡೆ ಇದೆ.
ಅದಾದಮೇಲೆ ಆ ಕಲ್ಯಾಣಿ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಅಲ್ಲೇ ಬಿಸಿನೀರು ಇಸ್ಕೊಂಡು ಹಾಕಿದ್ವಿ ಬೇರೆ ನೀರನ್ನ. ಆಮೇಲೆ ಹೊಸ ಬಟ್ಟೆ ಹಾಕ್ಕೊಂಡು ಕರ್ಕೊಂಡು ಬಂದ್ವಿ ಇಲ್ಲಿ ದೇವಸ್ಥಾನಕ್ಕೆ ಪುನಃ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಈಗ ಪಾಪುಗೆ ದೇವ್ರದ್ದು ಆಶೀರ್ವಾದ ಕೊಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಪಾಪುನ ಒಳಗಡೆ ಕರ್ಕೊಂಡು ಹೋದ್ರು ಪೂಜಾರರು, ದೇವ್ರಿಗೆ ಮುಟ್ಟಿಸ್ಬಿಟ್ಟು ಕೊಟ್ಟರು. ನಾವು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಬಿಸಿಬೇಳೆಬಾತು ಹಾಗೆ ಮೊಸರನ್ನ ಮಾಡಿಕೊಂಡು ತಗೊಂಡು ಹೋಗಿದ್ವಿ. ಅದೇ ಕೂಡ ಊಟಕ್ಕೂ ಆಯಿತು, ಪ್ರಸಾದಕ್ಕೂ ಆಯಿತು. ಊಟ ಅಲ್ಲೇ ಮುಗಿಸ್ಕೊಂಡು ನಾವೆಲ್ಲರೂ ರಿಟರ್ನ್ ಬಂದ್ವಿ. ಇವತ್ತು ನೆಕ್ಸ್ಟ್ ಡೇನೇ ನಾಮಕರಣದ ಪ್ರೋಗ್ರಾಮ್ ಇದ್ದಿದ್ದರಿಂದ ನಮಗೆ ತುಂಬಾ ಕೆಲಸ ಇತ್ತು. ಸೊ ಬೇಗನೆ ಹೊರಟ್ವಿ ಅದು ಮುಗಿಸ್ಕೊಂಡ ತಕ್ಷಣವೇ. ಅದಾದಮೇಲೆ ಸಂಜೆ ನಾವು ಡೆಕೋರೇಷನ್ ಅವರು ಕರೆದಿದ್ರು, ಯಾವ್ದ್ಯಾವ್ದು ಬೋರ್ಡ್ಸ್ನ ಎಲ್ಲೆಲ್ಲಿ ಇಡಬೇಕು, ಹಾಗೆ ಯಾವ್ಯಾವ ಟೈಮ್ಗೆ ಪ್ಲೇಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಕನ್ಫರ್ಮ್ ಮಾಡಿಬಿಟ್ಟು ಹೋಗಿ ಅಂತ ಹೇಳಿಬಿಟ್ಟು. ಸೊ ನಾವು ಅರೇಂಜ್ಮೆಂಟ್ಸ್ ಎಲ್ಲ ಹೇಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಎಲ್ಲನೂ ಸಖತ್ತಾಗಿ ಮಾಡಿದ್ರು, ಚೆನ್ನಾಗಿ ಆಗ್ತಾಯಿತ್ತು. ನೆಕ್ಸ್ಟ್ ಡೇ ಔಟ್ಕಮ್ ಹೇಗೆ ಬರುತ್ತೆ ಅಂತ ನೋಡಬೇಕು. ಇನ್ನು ಯಾರಾದರೂ ನನ್ನ ಪ್ರಿಪ್ರೇಷನ್ ವ್ಲಾಗ್ಸ್ನ ನೋಡಿಲ್ಲ ಅಂತ ಅಂದರೆ ಹಿಂದಿನ ವ್ಲಾಗ್ಸ್ನ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹಿಂದಿನ ವ್ಲಾಗ್ಸ್ನ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾವುದಾದ್ರೂ ನಿಮ್ಗೆ ಇಷ್ಟ ಈ ಥರ ವ್ಲಾಗ್ಸ್ ಬೇಕು ಅಂತ ಹೇಳಿಬಿಟ್ಟು ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರ ವ್ಲಾಗ್ಸ್ ಕೂಡ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬೈ, ಟೇಕ್ ಕೇರ್.